ಯವ್ವ ಲಕ್ಷ್ಮಕ್ಕ, ಆದ್ರೂ ಈ ಸರಿ ಜಾತ್ರಿದು ಗನ ದುಗ್ಗಡಾಗಿತ್ವ. ಯವ್ವ ಹೌದ್ಲೇ ರೇಣಿ, ಎಲ್ಲೆಲ್ಲಿ ಮಂದಿ ಬಂದೈತೆ ನಿನ್ನ ಕಿತ್ತುಕೊಂಡು. ಯವ್ವ ಯವ್ವ ಸಾಕ್ ಬೇಕಾತ್ ನೋಡುವ ಈ ಸರಿ. ಆದ್ರೂ ಲಕ್ಷ್ಮಕ್ಕರ, ಕೊರೋನಾ ಬಂದ್ ಹೋದಾಗಿಂದ ಮಂದಿ ಒಟ್ಟು ಕಡಿಮೆ ಮಾಡಿದ್ರ ಹೊರಗಡ್ಡಾಡದ. ಈಗೇನ್ರಿ ಕಿತ್ತುಕೊಂಡು ಬಂದಾರ ಈ ಸರಿ ಜಾತ್ರೆಗೆ. ಯವ್ವ ನಮ್ಮ ಮನಿಗರ ಹೋತನಿ, ನಮ್ಮ ಮಾವನ್ ಹೆಂಗ್ಸಂತ ಬಾಕಿ ಯಾಕಾಲ್ದಾನ್ ಹೆಂಗ್ಸಿದ್ದಾಳ ಏನ, ನಾಲ್ಕು ಮೊಮ್ಮಕ್ಕಳು ಕರ್ಕೊಂಡ್ ಬಂದಾಳ. ಅಲ್ಲ ಪರವ, ನಿಮ್ ಮನಿ ಹೆಂಗ್ ಪತ್ತೆ ಹಚ್ಚಾಳಕಿ? ನಿಮ್ಮ ಮಾವರ ಸತ್ತು ಫೋಟೋದಾಗ ಕುಂತಾನ. ಹೂನ ಲಕ್ಷ್ಮಕ್ಕ, ನಾನು ಹಿಂಗ ಕೇಳಿದ್ನಿಕಿನ. ಅಲ್ಬೇ ನೀ ನಮ್ಮ ಮಾವರ ಇದ್ದಾಗ ಬಂದಿಲ್ಲ, ನಮ್ಮ ಅತ್ತೆ ಇದ್ದಾಗರ ಬಂದಿಲ್ಲ, ಅವರಿಬ್ರು ಸತ್ತು ಯಾವ ವರ್ಷ ಆತು ಮ್ಯಾಲೆ ಹೋಗಿ, ಈಗ ಹೆಂಗ್ ಪತ್ತೆ ಹಚ್ಕೊಂಡ್ ಬಂದೆ ಯವ್ವ ಅಂತ ಕೇಳಿದೆ. ಅದಕ್ಕಂತಾಳ, ಯವ್ವ ನಿಮ್ಮ ಮಾವಂದು ದ್ಯಾಸ ಆಗ್ಬಿಟ್ಟಿತ್ತ ಯವ್ವ ನನಗ್ ಮೊನ್ನೆ 2 ದಿನ ನೆನ್ಸಿದ್ವೆ, ದಿನಾ ರಾತ್ರಿ ನೆನಪಾಗವ ನೋಡ್ ನಿಮ್ಮ ಮಾವ. ಅದಕ್ಕ ಕನಸ್ನ್ಯಾಗ ಬಂದ್ಬಿಟ್ಟಿದ್ನ ಯವ್ವ ಏಕಾಏಕಿ ಒಂದಿನ. ಆ ಪಾರಂದಕ್ಕಂದ ಮಾವ ಬುಡ್ಡಾನ, ಮತ್ತೆ ಹೆಂಡತಿ ಮೇಲೆ ಬಾ ಜೀವ ಇಲ್ಲ ನೋಡ್ರಿ, ಮತ್ತೆ ಹೆಂಗಸಿನ ಮ್ಯಾಗ ಜೀವದಾನ, ಮತ್ತೆ ಅಕ್ಕಿ ಕನಸ್ನ್ಯಾಗ ಹೋಗ್ಯಾನ. ಯವ್ವ ಬಲೆ ಮುದುಕೈತ್ ಬಿಡುವ ಹೆಂಗಸರು ಆಳದಿದ್. ಹಾ ಕನಸ್ನ್ಯಾಗ ಹೋಗೈತ್ ನೋಡ್ ಸತ್ತು ಇಟ್ಟು ವರ್ಷ ಆಗಿಂದ. ಹ್ಞೂ ಲಕ್ಷ್ಮಕ್ಕ, ಆಕಿ ಹೇಳೋದ್ ಕೇಳಿ ನನಗೂ ದಿಗ್ಲ ಬಿದ್ದೈತಿ. ಹೋಗಿ ಏನಂದಾನಂತ, ಅಯ್ಯಯ್ಯ ನನ್ನ ಮೇಲೆ ಪ್ರೀತಿನ ಇಲ್ಲ ನಿನಗ, ನನ್ನ ಹಂತೆಲೆ ಬರವಲ್ಲಿ ನೀನ, ಎಷ್ಟ್ ದಿನ ಆತ್ ನಾ ನಿನ್ ದಾರಿ ಕಾಯಕತ್ತು, ಯಾವಾಗ ಬರ್ತಿ ಅಂತ ಕೇಳ್ಯಾನ. ಯವ್ವ ಅದೆಂತ ಮುದುಕ ನೀನ, ಹೆಂಗಸಿನ ಮೇಲೆ ಎಷ್ಟು ಜೀವ ಐತೆ, ಭೂಮಿ ಮೇಲಿನೂ ಜೀವ ಮಾಡೈತಿ, ಮತ್ತೆ ಈಗ ಮ್ಯಾಲ್ ಕರ್ಕೊಂಡ್ ಜೀವ ಮಾಡದ? ಅದಕ್ಕ ಯಾಕ ಯವ್ವ ಪಾಪ ಆರಾಮದಿಯಲ್ ನಿನ್ನೆ ಕರಿತಾನವ ಮ್ಯಾಗ, ಯಾಕ ಹೆಂಡತಿ ಕರ್ಕೊಂಡ್ ಹೋಗ್ಯಾನಲ್ಲ ವರ್ಷ ತುಂಬ ಕೊಡದ ಅಂದೆ. ಅದಕ್ಕ ನಿನ್ ದ್ಯಾಸ ಬಾಳ ಆಗಾಕತ್ತೈತಿ, ನಿನ್ನ ಬಿಟ್ಟಿರೋದಾಗೋಲ್ದು ಅಂದಂಗಾತಂತ ಕನಸ್ನೇ ಬಂದು. ಯವ್ವ ಈ ಮುದ್ಕೊಂದ್ ಬೇಷೈತೆ, ಎಲ್ಲ ಮುಗಿಸಿ ಮ್ಯಾಲ್ ಹೋಗ್ಯಾನ, ಮತ್ತೆ ಎದಕ್ ಬೇಕಾಗಿದ್ದಿತ್ತೆ ಯವ್ವ ತಳಗಿದ್ ಮ್ಯಾಲ್ ತಗೊಳೋದು. ಯವ್ವ ಈ ಮುದ್ಕೊಂದ್ ಬೇಷೈತ್ ಬಿಡುವ, ಎಲ್ಲ ಮುಗಿಸಿ ಮ್ಯಾಲ್ ಹೋಗ್ಯಾನ ಹರ ಹರ ಅಂದ ಮತ್ತ ಮ್ಯಾಲ್ ಕರೆಸ್ಕೊಳವಂತನ ಆಕಿನ ಹೆಂಗ್ಸಿನ. ಕೇಳ್ತಿ ಅನ್ಲೇ ರೇಣಿ, ನಗಬೇಕ ಅಳಬೇಕ ನನಗೊಂದು ತಿಳಿಲಿಲ್ಲ. ನಾಲ್ಕು ಮೊಮ್ಮಕ್ಕಳು ತಗೊಂಡ್ ಬಂದಾಳ, ಒಂದ್ ಅನ್ನನ ಕೊಡುವಂತತಿ, ಒಂದ್ ಹುಗ್ಗಿನ ನೀಡಂತತಿ, ಇನ್ನೊಂದು ಯವ್ವ ಏನ್ ಹುಡುಗ ಯವ್ವ ಅದನ್ಕರು 3 ಬಜಿ ತಿಂತ ನೋಡು. ಅಲ್ಲೇ ಪಾರವ್ವ, ನೀ ನೋಡಿದ್ರೆ ಅಡಿಗೆ ಮಾಡಿಲ್ಲ, ಏನ್ ಉಂಡ್ ಹೋದ್ರು? ಎಲ್ಲಿದ ಯವ್ವ ಲಕ್ಷ್ಮಕ್ಕ, ದಾಸೋದಾಗಿಂದ ಊಟ ಅಡಿಗೆ ತಂದು ಇಟ್ಕೊಂಡ್ ಕುಂತನ್ ನಾನ. ಹಾ ಎಲ್ಲಿ ಊಟ ಮಾಡಿಸ್ತೀಯ ಯವ್ವ? ಬರತ್ಲೆ ಒಂದ್ ಕಪ್ ಚಾ ಮಾಡಿ ಕೊಟ್ ನೀವ ಕೊಟ್ಟ ಹೇಳ್ಬಿಟ್ಟೆ, ದಾಸೋದಾಗ ಉಂತೇವ ನಾವು, ಯಾರು ಮನ್ಯಾಗ ಅಡಿಗೆ ಮಾಡೋದಿಲ್ಲ, ನೀವು ಬೇಕಂದ್ರ ದಾಸೋದಾಗ ಉಂಡ್ ಬರ್ರಿ ಅಂತ ಹೇಳೇ ಬಿಟ್ಟೆ ನಾನು, ಬಿಡೇ ಬಿಟ್ಟೆ. ಪಾರಂದೊಕ್ಕ ಮತ್ತೆ ಚಾ ಮಾಡಿ ಕೊಟ್ಟಿರಲ್ಲ ಅವ್ರದ್ದು ಪುಣ್ಯಗ ಬಿಡ್ರಿ. ಹ್ಞೂನ್ಲೇ ಪಾತಿ, ಎಲ್ಲ ಪೂಜ್ ಮಾಡಿ ಎಡಿ ಹಿಡಿದು ರಗೂಡಾಗಿತ್ವೆ ನನಗ. ಅದ ಒಂದಿಟ್ನೆಲ್ಲ ಕೂರೇನ್ ನೋಡ್ ಕಾಲ ಹೂವ ಬಂದ್ಬಿಟ್ಟವ ಯವ್ವ. ಅಲ್ರಿ ಪರಕರ, ನೀವು ದಾಸೋದಾಗಿನ ಅಡಿಗೆ ತಂದು ಎಡಿ ಹಿಡಿಯಕ ಇಟ್ಟು ದವ್ ತೆಗೀತಿ. ನಾವು ಅಡಿಗೆ ಮಾಡಿ ಎಡಿ ಹಿಡುದು 2 ಗಂಟೆ ಅಂದ್ರೆ ಊಟಕ್ಕೆ ಹಾಕ್ಬೇಕ. ನಮ್ಮ ನಾದ್ನಿ ಗಂಡ ತಡಕಿಲ್ದ ಶಟ್ಕೊಂತತಿ ಯವ್ವ, ಒಂದು ಟೈಮ್ ಹಚ್ಚಿ ಉಣ್ಣೋದ್ ಬೇಷೈತಿ ಬಿಡುವ. ಹ್ಞೂನ್ರಿ ಲಕ್ಷ್ಮಕ್ಕರ, 2 ಗಂಟೆ ಒಳಗ ಊಟಕ್ಕೆ ಹಾಕ್ಲಿಕ್ರ ನಮ್ನ ತಿಂತಾನ್ರಿಪ್ಪ ಅವ. ನಮ್ಮನಿಗರ ಬಂದಾವ ಯವ್ವ ಮಂದಿ ಸರಿ ಹೋತ ನಿನಗ.
ಎಲ್ಲೆಲ್ಲಿ ಯಾರೋ ಏನ ಯಾಕ ಸಂಬಂಧ ಯಾಕಳ್ಳ ಒಂದು ಲೆಕ್ಕ ಹರ್ದಿಲ್ಲ ನೋಡ್ ನನಗ. 200 ರೊಟ್ಟಿ ಮಾಡಿಟ್ಟಿನಿ ಎಳ್ಳು ಹಚ್ಚಿ. ಇಲ್ಲ ನೋಡ, ಕಡಬಿನ ಕಳಗದ ದಿನ 2 ರೊಟ್ಟಿ ಇಲ್ಲ ಜೋಳ್ಗ್ಯಾಗ. ಅಲ್ಲ ರೇಣಿ, ನಾವ ಒಂಟ್ ಬಗತ ಅಂದರ 100 ರೊಟ್ಟಿ ಮಾಡಿ ಇಟ್ಕೊಂಡೇವಿ, ನೀವು ತುಸು ಮಂದಿ ಇದೀರನ್ಲೇ? 200 ರೊಟ್ಟಿ ಆ ಮೂಲಿಗೆ ಹತ್ತತಾವ? ಯವ್ವ ಲಕ್ಷ್ಮಕ್ಕ, ಎಲ್ಲಾ ದಿನ ಒಂದೊಂದ್ ಮಾಡೋದ್ರಾಗ ಅಂದ್ರ ಒಂದ ದಿನ ಉಳಿತು ರೊಟ್ಟಿಗೆ. ಏನ್ ಮಾಡ್ತಿ ಮತ್ತ? 200 ರೊಟ್ಟಿ ಅದು ಮಾಡಿಟ್ಕೊಂಡ್ವಿ. ಹೌದು ಪಾರಕ್ಕ, ನಿಮ್ಮತ್ತಿ ಬಂದಿದ್ಲಂದ್ಯಲ್ಲ, ಆಕಿಗೇನ್ ಕೊಟ್ಟಿ ಹೋಗಬೇಕಾರ? ಹೋಗ್ಲೇ ರೇಣಿ, ಆಕೆ ಆಶಿಮಿ ಅತ್ತೆನ ಕತ್ತೆ, ಆಕಿಗೇನ್ ಕೊಡಾಕ್ ಹೋಗ್ಲಿ? ಆಕೆಂತ ಹೋಗ ಮುಂದ, ಏ ನಾ ಇನ್ನ ಜೀವಂತ ಇರ್ತೇನೆ ಇಲ್ಲ, ಯಾವಾಗ ಬರ್ತಾನೆ ಏನವ, ಒಂದ್ ಸೀರೆ ಪಾರಿ ಇದ್ರ ಉಡಿಸ್ಬಿಡು ಈಗ ಅಂತಾಳ ಆಕಿ ಮುದ್ಗೊಳ್ಳಿ. ನೀ ಯಾರ ಜಿಬ್ ಹಾಡ್ರ ನೀನ ನೆಟ್ಟಗ್ ಸೀರೆ ಉಡಂಗಿಲ್ಲ, ತಕ್ಕೊಂಡವ್ನ್ ಹೊಸಾವು. ಆಕಿಗೆ ಯಾವಾಗ ಸೀರೆ ಉಡಿಸ್ಬೇಕ ಯವ್ವ ನೀನು? ಮತ್ತೇನು ಪಾರಕ್ಕ, ಸೀರೆ ಉಡಿಸಿದೇನ ಆಕಿಗೆ? ರೇಣಿ ಬರಬ್ಬರಿ ಉತ್ತರ ಹೇಳ ಕಳ್ಸೇನ ಆಕಿಗೆ. ನೋಡುವ ಪಾರವ್ವ, ನಿಮ್ಮ ಮಾವನ್ನ ನಾಲ್ಕನೇ ಹೆಂಗ್ಸ್ ಬರ್ತಾಳ, ಬಂದ್ಲಂದ್ರ ಸೀರೆ ಪಾರಿ ಉಡಿಸ್ಬೇಡ, ಮತ್ತ ಅಲ್ಲೇ ಕುಂತ್ ಬಿಡ್ತಾಳ ಆಕಿ, ಮ್ಯಾಲ ನಾನ್ ಬೆಟ್ಟಾಗಾಕ ಬರಂಗಿಲ್ಲ. ಆಕಿಗೆ ರೇಷ್ಮೆ ಸೀರೆ ತಗೊಂಡೇನಿ ಡಿಸ್ಕೌಂಟ್ ಸೇಲ್ನ್ಯಾಗ, ಇಲ್ಲೇ ಕಳಸ ಮ್ಯಾಲೆ ಅಂತ ಹೇಳ್ಯಾನ ಅಂತ ಹೇಳಿದೆ. ಯವ್ವ ಪಾರಿ ಬಾರಿ ಉತ್ತರ ಹೇಳಿ ಬಿಡ. ಹಂಗಂದಿನ್ ಸುಮ್ನೆ ಹೋದ್ರನ್ರಿ? ನಾನು ಹೇಳ ಮುಂದ ಬಾಯಿ ತಪ್ಪಿ ನಾಲ್ಕನೇ ಹೆಂಗ್ ಸಂದ್ ಬಿಟ್ಟಿದ್ ನೋಡು. ಯವ್ವ ಅದಕ್ಕ ಅಳೋದು ಕರೆಯೋದು ಬ್ಯಾಡ ನೀನ. ನಮ್ಮ ಮಾವನ್ ಫೋಟೋದ ಕಡೆ ಕೈ ಮಾಡ್ತಾಳ, ಹೇಳ್ತಾಳ, ಯಪ್ಪ ನಿನ್ ಎಟ್ ನಂಬಿದ್ನೆ ಯಪ್ಪ ನಾನು, ಆ ನಾಲ್ಕನೇದಕ್ಕಿನ್ ಹೆಂಗ್ಸ್ ಮಾಡಿ ಎನ್ನನ್ನ ನಿನ್ ಹೆಂಡ್ತಿಯಾಗಿಂದ ನಾನ ಅಂತ ತಿಳ್ಕೊಂಡಿದ್ಯಾ, ಇನ್ನು ಯಾರ್ಯಾರು ಇದ್ರೋ ಏನೋ ನನಗೇನ್ ಗೊತ್ತಾಗ್ಲಿಲ್ಲ ಯವ್ವ, ಮೋಸ ಮಾಡಿದಿ ಅಂತೇಳಿ ಕೈ ಮಾಡಿ ಮಾಡಿ ಕೈ ಮಾಡಿ ಮಾಡಿ ಅಳಾಕತ್ತಿದ್ಲು. ಮತ್ತಂತಾಳ, ನನ್ನ ಕನಸ್ನೇ ಬಂದಿ ನೋಡ್ ಮತ್ತ ನನ್ನ ಗಂಡಗ ಹೇಳ್ತೀನಿ ಸರಿ ಅಂತಾಳ. ನನಗರ ಹೊಟ್ಟಿ ಜಗ್ ಹಸ್ತಾವ ಲಕ್ಷ್ಮಕ್ಕ, ಯಾವಾಗ ಎದ್ದು ಹೊಕ್ಕಳ ಯಾವಾಗ ಉಂತಾನೆ ಅಂತ ನಾ ಕಾಯಕ್ ಕುಂತಾನಿ. ಅದಕ್ಕ ನಾನು ಕನಸ್ನ್ಯಾಗ ಬಂದಾಗ ಅಜ್ಜನ್ನ ಬೇಷಂಗ್ ಜಾಡಸ್ವ, ಈಗಂದ್ರ ಕೇಳ್ಬೇಕಲ್ಲ ಅವಂಗ, ಬಾ ಬಡ ಬಡ ಕುಂಕುಮ ಹಚ್ತಾನಿ ಅಂತ ನಾನ್ ನಿವ. ಅದಕ್ಕ ಬಾಳ್ ನಂಬಿದ್ನಿ ಯವ್ವ ಇವ್ ನಮ್ಮದು ಉನ್ನ, ಯವ್ವ ನನ್ನ ಮೋಸ ಆಗೈತೆ ಯವ್ವ, ಯಾ ಕುಂಕುಮನು ಬೇಡ, ನಿಮ್ಮ ಮನಿ ಹೊಸ ಬರಿ ಬೇಡ ಅಂದು ಬರಗ್ ನಾವು 4 ಮೊಮ್ಮಕ್ಕಳನ್ನ ಹೇಳ್ಕೊಂಡು ಬಡ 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 ಹೋಗ್ಬಿಟ್ಲು ಹೊರಗ. ಪಾರಂದೋಕ ನಿಮ್ದ ಮಾವಂದ ಮತ್ತ ಅವ್ರದ್ದು ಹೆಂಗ್ಸಂದ ಬಾಳ ಚಂದ ಲವ್ ಸ್ಟೋರಿಗ ಐತ್ ನೋಡ್ರಿ. ಹೂನ್ಲೇ ಪಾತಿ ಯವ್ವ, ನಾ ನಮ್ಮ ಮನೇನು ಬಂದಿಂದ ಅಂದೆ ನೋಡ್, ನೀನು ಅದೀದಿ ಒಂದ್ ಹೆಂಡತಿ ಸಾಕ ಕಾಳತಿದಿ ನೋಡಲ್, ನಿಮ್ಮಪ್ಪ ಹೆಂಗ್ಸಿನ ಮಾಡಿ ಆಕಿ ಹಿಂಗ್ ಬಂದ್ ರಾಮಾಯಣ ಮಾಡಿ ಹೋಗ್ಯಾಳ ಅಂತಂದೆ. ಏನಂದ ಲೇಪಾರಿ ನಿನ್ ಗಂಡ? ಆವಂತನ ಲಕ್ಷ್ಮಕ್ಕ, ಪುಣ್ಯ ಲೇಪಾರಿ ನಿಂದ, ಅವಾಗೇನ್ರ ಫೋನು ಪಾನು ಇದ್ದಿದ್ವಂದ್ರ ಮನಿ ತುಂಬ ಮೈದ್ನುಗಳು ನಾದ್ನೇರ ಅಡ್ಡಾಡ್ತಿದ್ರ ನಿನಗ ಅಂತಾನ. ಯವ್ವ ಹಂಗಾಕಿತ್ ನೋಡ್ಲೆ. ಹೂನ ಲಕ್ಷ್ಮಕ್ಕ, ಈಗ 6 ಮಂದಿ ಮಕ್ಕಳಿಗೆ ಹರಿದ ಹಂಚ್ಕೊಂಡ್ರ ಮನಿ 6-6 ಪಟ್ಟಿಗಲ್ ಬಂದಾವು. ಹಾ ಹಂಗಾಗಿದ್ರ ಒಂದ್ ಪಟ್ಟಿಗಲ್ನ್ಯಾಗ 4 ಮಂದಿ ಈಶೆ ಇರ್ತಿತ್ತ. ಯವ್ವ ಹಳೆ ಮಂದಿ ಹಂಗ ಇದ್ರ ಪಾರಿ, ಯವ್ವ ಹಳಂಗ 60 ಮಂದಿ ಅಂತಿದ್ರು, ಈಗ ಒಂದ್ ಮಾಡ್ಕೊಳಕ ನೆಲಿ ಇರಂಗಿಲ್ಲ. ಬೆಳ್ಳುಳ್ಳಿ ಹಾಕಿ 6 ಚಿಟ್ಟಿ ಚುಮ್ಮರಿ ಚಿಟ್ಟಿವಿ ಲಕ್ಷ್ಮಕ್ಕ, ಒಂದು ಕಾಲ್ಪ ಚುಮ್ಮರಿ ಓದಿಲ್ಲ. ಇವ ನಮ್ಮ ಮನ್ಯಾಗ ಹಂಗಾಗೈತಿ ಬಿಡಲೇ ರೇಣಿ. ಯವ್ವ ಚುಮ್ಮರಿ ನೋಡ್ ನೋಡಿ ಅರ್ಧ ವಾಕರ್ ಕಿಟ್ಟೈತಿ ನೋಡ್ ನನ್ಗೆ ಹಾಕಿ ಕೊಟ್ಟು ಕೊಟ್ಟು ಕೊಟ್ಟು. ಯವ್ವ ಬೇಡವ. ನಾನು ಲಕ್ಷ್ಮಕ್ಕರ ಎರಡು ಚಿಟ್ಟಿ ಚುಮ್ಮರಿ ಹಚ್ಚಿಟ್ಟಿದ್ದೆ. ನಮ್ಮತ್ತಿ ಒಂದು ಕಾಳು ಹಾಕೊಟ್ಟಿಲ್ಲ ನೋಡ್ರಿ ಮಂದಿ. ಹಾ, ಬರೇ ಒಂದು ಕಪ್ ಚಾ ಮೇಲೆ ಕಳ್ಸ ಅವ್ರನ್ನ. ಹಚ್ಚಿದ್ದ ಮಂಡಕ್ಕಿ ಚೀಲಾನ ತಗೊಂಡು ಹೋಗಿ ಸಂತಕದಾಗಿಟ್ಟಾಳ ಕೀಲ್ಯಾಗ. ನಾನು ಇಡೀ ಮನಿ ಕಿತ್ತು ಹುಡುಕಿದ್ರು ಸಿಕ್ಕಿಲ್ಲ. ಇವತ್ತು ಮುಂಜಾನೆ ತಕ್ಕೊಂಡ್ ಬಂದಾಳ. ಅಯ್ಯಯ್ಯ ತಿನ್ರಿ ಇವನ್ನ ಒಂದ್ 8 ದಿನ ಚಾಕ ಸುಳ ಉಪ್ಪಿಟ್ಟು ಅವಲಕ್ಕಿ ಹಚ್ಚಬೇಡ, ಈಗ ಮೊದ್ಲ ಜಾತ್ರೆಯಾಗ ಸಕ್ರಿ ಚಪ್ಡಿ ಬಾ ಖರ್ಚಾಗೈತಿ, ಮತ್ತ ಅದನ್ನ ಹಿಂಗ್ ಉಳಿತಾಯ ಮಾಡ್ರಿ ಅಂತಾಳ. ಇವ ನಿಮ್ಮತ್ತೆ ಅಂದ್ರೆ ಏನ್ಲೇ ಪಾರವು ನಾವು ಓಕೆ. ಅದಾತ್ರೆ ಲಕ್ಷ್ಮಕ್ಕರ ಹೆಣ್ಮಕ್ಳ ಕತಿ ಹೇಳ್ತನ್ರಿ. ಜಾತ್ರೆಗೆ ಅಂತ ಹೇಳಿ ಸೀರೆ ತಗೊಂಡಿರ್ತಾರ 15-20 ದಿನ ಮುಂಚೆ. ಹೊಲ್ಯಾಕ್ ಕೊಡಂಗಿಲ್ರಿ ಜಂಪರ್ ದೌಡ್ ಬಂದ್. ಹಾ, ಇನ್ನೊಂದ್ 4 ದಿನ ಇರ್ತೈತ್ ನೋಡ್ರಿ, ಹಂಗ ಕುರಿ ಹಿಂಡ್ ಬಂದಂಗ್ ಬರ್ತಾರ. ನಂದ್ ಹೊಲಿ ನಿಂದ್ ಹೊಲಿ, ನಂದ್ ಪೀಕೋ ನಿಂದ್ ಪೀಕೋ, ನಂದ್ ಪಾಲ್ಸ ನಿಂದ್ ಪಾಲ್ಸ. ಏನ್ರಿ ತಲೆ ಹಿಡ್ಸಿದ್ವು? ತೇರ್ ನೋಡಾಕ ಹೋಗ್ಲಿಲ್ಲ ಗುಡಿಗೆ ಒಂದಿನಾನು. ಹೊಲದ ಕೊಟ್ಟಿಂದ ಸುಮ್ನೆ ಹಾಕೋತಾವನ್ರಿ. ಅಲ್ಲಿ ಇಳಿತೈತೆ, ಇಲ್ಲಿ ಏರ್ತೈತೆ, ಅಲ್ಲಿ ಬಿಗಿತೈತೆ, ಇಲ್ಲಿ ಇಳಿತೈತೆ. ಏನ್ ಚೀನ್ರಿ ಜಂಪರ್ ಹೊಲಿಯೋದು ಜಲಮ್ದಾಗ ಕಲಿಬಾರ್ದು ನೋಡ್ರಿ. ಅದು ಕಡೆ ಮನಿ ಮುದಿಕ್ ಬಂದತ್ರಿ ಮೊನ್ನೆ. ಆ ವಯಸ್ಸಿನಾಗಿಂದು ಫೋಟೋ ತಗೊಂಡ್ ಬಂದತ್ರಿ. ನೋಡಯ್ಯವ್ವ ಮೀನಾಕ್ಷವ್ವ, ನೋಡಿಲ್ಲ ಅವಾಗ ಹೆಂಗ ಕುಪ್ಸ ಹೊಲಿತಿದ್ರು ನೋಡಿಲ್ಲ, ಹಾಕೊಂಡು ನಿಂತು ಫೋಟೋ ತೆಗಸೇನಿ, ಎಷ್ಟ್ ಚಂದ ಕಾಣ್ತಾನಿ. ನೀನು ಹೊಲಿತೀಯವ್ವ, ಎದಕ್ಕೂ ಬೇಡ. ಏನಯ್ಯವ್ವ ಬೆದರ್ಗೊಂಬಿಗೆ ಅಂಗಿ ಹಾಕದಂಗ ಆಗೇತಿ ಅಂತಾಳ. ಯವ್ವ ಮುದುಕಿದ ಬೇಸಿ ವಯಸ್ಸಿನಾಗಿನ ಫೋಟೋ ತಂದು ಹಿಂಗ ಮಾಡಂತ ಹೇಳಿ ಕೇಳ್ದಂಗ ಆತವ ಬಾಳೆವು. ಯವ್ವ ಲಕ್ಷ್ಮಕ್ಕ ನಮ್ಮ ಅತ್ತಿ ಕಡೆ ಸಂಬಂಧಿಕರಂತವ ನಾಲ್ಕು ಊರರು ಬೀಗರು ಉಳ್ಕೊಂಡ್ರು ಬೇ. ತೇರಿನ ದಿನ ಕಡಬಿನ ಕಳಗ ಮಾಡಿ ಹೋಗ್ ಮಾಡಿ ಹೋಗ್ ಅನ್ನಕತ್ಲ ತಮ್ ತಮ್ಮ ಮಂದಿಗೆ. ಅದ್ರಾಗ ಯಾವ್ಯಾಕೆ ಬಿಡಾಡಿ ನನ್ ಲಂಗ ಹಾಕೊಂಡು ಹೋಗ್ಯಾಳ ಏನ, ಎಲ್ಲೆಲ್ಲಿ ಸಿಗೋಲ್ದ ಲಕ್ಷ್ಮಕ್ಕ. ಎಂತ ಚಂದಿತ್ತ ಲಕ್ಷ್ಮಕ್ಕ, ಲೇಸ್ ಹಚ್ಚಿದ್ರು ಅದ್ರ ತುಂಬಾ. ಹಾ, ನನ್ನ ಗಂಡ ತಂದು ಕೊಟ್ಟಿತ್ತು, ಯಾವ್ಯಾಕೆ ಬಿಡಾಡಿ ಹಾಕೊಂಡು ಹೋಗ್ಯಾನವ ಯವ್ವ ಕೊಜ್ಜಾಗಳು. ಒಂದ್ ಈಟ್ರ ಬೇಡ ಜನ್ಮಕ್ಕ ನಾಚಿಗೆ. ಅಲ್ಲಲೇ ನೀ ಯಾಕೆ ಅದನ್ನ ಚಲೋ ಲಂಗ ಕೊಡಾಕ್ ಹೋಗಿದಿ ಅವ್ರಿಗೆ? ಎಲ್ ಕೊಡ್ಲೆ ಲಕ್ಷ್ಮಕ್ಕ, ನೆಲಗಣಿಗೆ ಹಾಕಿದ್ದು ತಕ್ಕೊಂಡು ಹಾಕೊಂಡ್ರ ಹಂಗಾರ ಹಿಂದಗಡೆ ಹಿಂಡಿ ಹಾಕಿ ಹೊಕ್ಕೇವ್ ಅಂತ ಹೇಳಿ ಯಾ ಹಿಂಡಿ ಹಾಕಿಲ್ಲ ಏನಿಲ್ಲ, ಹಾಕೊಂಡ ಊರ್ಗ್ ಹೋಗ್ಯಾರ. ಹಾಕೊಂಡಿಂದ ತೆಗೆದಿಟ್ಟು ಹೋಗಾಕ್ ದ್ಯಾಸಿಲ್ಲ ಅವಕ್ಕ. ಅಲ್ಲಲೇ ಮೀನಾಕ್ಷಿ ಲೇಸ್ ಹಚ್ಚಿದ್ದು ತರ್ಶ ಅಂತ ಗಂಡು ಹೇಳಿ ಅದಕ್ಕ ಯಾವೇಕೆ ನೋಡಿ ಚಂದ ಅನ್ಸೈತೆ ಹಾಕೊಂಡ ಹೋಗ್ಯಾಳ. ನಿನಗ ಕೇಳೋದೇ ಮರ್ತಿದ್ನೆ ಲಕ್ಷ್ಮಕ್ಕ ನಾನ. ನೀನ ಮೊನ್ನೆ ಹಿತ್ತಲಾಗ ಗೌಡ್ರ ಕುಟ್ ಯಾಕೆ ನ್ಯಾಯ ಮಾಡಕತ್ತಿದ್ದಿ? ಯವ್ವ ಹೂನ್ಲೇ ರೇಣಿ, ಹೇಳ್ಬೇಕಂದ್ರ ದ್ಯಾಸ ಹಾರಿದ್ನಿವ, ದ್ಯಾಸ್ ಮಾಡಿದಿ ಬೇಷಾತ. ನಮ್ಮ ಅತ್ತಿ ಕಡೆ ರಿಲೇಷನ್ ಅಂತವ ಅವ್ರೇನ, ನಮ್ಮ ಮನ್ಯಾ ನಮ್ಗ ಮಾವನ ಮಕ್ಕಳಾಗ್ಬೇಕಂತ ಒಬ್ಬಕಿನ್ನ ಇವಂಗ ಮಾಡ್ಕೊಂತ ಗಂಟು ಬಿದ್ದಿದ್ರಂತ. ಅವಾಗೇನ ಚಂದ ಕಾಣ್ಲಿಲ್ಲ ಅಂತ ಬಿಟ್ನಂತಿವ. ಅದಕ್ಕ ಜಾತ್ರೆಗೆ ಕರ್ಸಾಳ ಅವ್ರನ್ನ. ಬಂದಾರ ಉಂಡಾರ ತಿಂದಾರ ಎಲ್ಲ ಆಗೇತಿ ಬೇ. ಅವ್ರ ಪಾಡಿಗೆ ಅವ್ರ ಹೊಕ್ಕಾರಿಲ್ಲ ಊರಿಗೆ. ಇಲ್ಲ ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಹತ್ತಿಸಿ ಬರ್ತಾನಂತ ಹೋದವ ಅವ್ರನ್ನ ಬಸ್ ಹತ್ತಿಸ್ಬೇಕ ಬೇಡ ನೆಟ್ಟಗ. ಇವ ಏನಿಲ್ಲ 50 ತೊಟ್ಲ ಆಡ್ಯಾನ ನೋಡು ಅವ್ರ ಕೂಟ್ ಕುಂತು. ನಿಮ್ ಗೌಡನ್ ಬೇಷ್ ಐತ್ ಬಿಡು, ನೀನ್ ಕರ್ಕೊಂಡು ಹೋಗಿ ತೊಟ್ಲ ಆಡ್ಬೇಕಿಲ್ಲ. ಆಕೆ ಯಾವಾಕಿ ಮಾವನ್ ಮಗಳು ಕೂಟ ಆಡ ಹರ್ಕತ್ತೇನ? ಇದ ಮಾತ ಅಂದ ನ್ಯಾಯ ಮಾಡಕತ್ತಿದ್ದೆ ಮತ್ ನಾನ. ನೀ ಹಂಗ ಹೋದಿ ಆಕಿ ಕೂಟ್ ತೊಟ್ಲ ಆಡಕಂತ ಹೇಳಿ ನನ್ನ ಕರ್ಕೊಂಡು ಹೋಗ್ಬೇಕಿಲ್ಲ ಅಂದ್ರ ಏನಂತಾನ, ನಿನ್ನ ಆ ತೊಟ್ಟಲ್ದಾಗ ಕುಂದ್ರಿಸಿದ್ನಿ ಅಂದ್ರ ಓಸು ತೊಟ್ಲನ ಹರ್ಕೊಂಡ್ ಬೀಳ್ತಾವಂತ. ಇವ ಈ ಊರಾನ್ ಗಂಡ ಮಕ್ಕಳು ಹಂಗ ಫ್ಲಾಶ್ ಬ್ಯಾಕ್ ಅದಾವೇನು ಎಲ್ಲಾರು ಅಂತದ್ ನಾನು. ಹೌದಾ ಮೀನಾಕ್ಷಿ, ಊರಾನಾರ ಸುಸುತ್ರಿಲ್ಲ. ಏನ್ ಸುಸುತ್ರಿ ಇರ್ತಾರ ಬೇ, ತಂದಿಗಳ ಅಂತ ಬಾಳೆ ಮಾಡಿ ಹೋಗ್ಯಾರ. ಮತ್ ತಂದಿ ನೋಡಿ ಮಕ್ಳು ಕಲ್ತು ಮಾಡ್ಯಾವು, ಅವಕುರ್ದೇನ್ ತಪ್ಪ. ಲಕ್ಷ್ಮಕ್ಕ ತಿರುಕ ಇತ್ತಾಗ ಬರಕತ್ತಾನ ನೋಡು. ರೇಣಿ ಉಷ್ಟ್ರು ಕಣ್ಣು ಮುಚ್ಚ್ರಿ, ಕಣ್ಣ ಮಕ್ಕೊಂಡ್ರಂತೆ ಹೊಳ್ಳಿ ಹೊಕ್ಕಾನ, ಇಲ್ಲಾರ ತಲೆ ಹಿಡಿಸ್ತಾನ ಯವ್ವ ನಮ್ದು. ಲಕ್ಷ್ಮೀಂದು ಅಕ್ಕ ಮತ್ತೆ ಇದು ಹುಚ್ಚ ಮಲ್ಲಂದಪ್ಪಾಗ ಹೆಂಗ್ ಹುಡುಗಿಗ ಸಿಕ್ಕಾರ ಹಂಗ ಈ ತಿರ್ಕಂದ ಅಣ್ಣಾಗ ಒಂದ್ ಹುಡುಗಿಗ್ ಸಿಕ್ಬಿಟ್ರ ಮತ್ತೆ ಎಲ್ಲಾದು ಪರೇಶಾನಿ ದೂರ ಆಗ್ತೈತ್ ನೋಡ್ರಿ ಲಕ್ಷ್ಮೀಂದು ಅಕ್ಕ. ಹಾ ಇದ್ರ ಕೊಟ್ಟಾಗಿನ ತಿರ್ಕನ್ ಕೈಯ ಕಾಲ ಮಸಡಿ ಆಕಾರ ಅದ್ರದ್ದು ತೆಲಿಯರ ತೆಲಿಯ, ಇದಕ್ಕೆ ಯಾವ ಹುಡುಗಿ ಮೇಳಕ್ಕ ಅಂತ ಮಾಡಿದಿ. ತಿರುಕ್ ಬಂದ ಮಕ್ಕುರಿ.
ವಾ ಉಸುರು ಹೆಣ್ಮಕ್ಳು ನೋಡು, ಆ ಜಾತ್ರೆಗಿನ ಗೋಧಿ ಹುಗ್ಗಿ ಉಳ್ದತನ ಹೊಡೆದ್ ಹೊಡೆದ್ ಹೆಂಗ್ ಮಕ್ಕೊಂಡಾರ. ಲೇ ತಿರ್ಕ, ಇವ್ ನಾವು ನೀವ್ನ ಆಗಲಿಂದ ಬೆನ್ ಹತ್ಯ ನೋಡು ಮಬ್ಬ ಹಡ್ಸಿ ಮಗ. ಲೇ ತಿರ್ಕ, ನೀ ನನ್ನ ಮಾತ್ ಕೇಳಲಿಲ್ಲ ಮಲ್ಯಾಗ ಹೋಗಿ ಎಲ್ಲ ಹೇಳ್ಬಿಡ್ತಾನ ಮತ್ತ. ಲೇ ಯಾಕ ನನಗೇನ್ ಹೆದರ್ಕಿ ತೋರ್ಸಾಕತ್ತೀನ? ಯಾ ಮಲ್ಯ ಯಾ ಗುಲ್ಲೆ, ಅವಂಗೇನ್ ಹೇಳ್ತಿ ಹೋಗಿ? ಅವಂಗೇನ್ ಹೇಳ್ತೀಯ? ಅವನ್ ಕೂಟ ಫೋನ್ಯಾಗ ಮಾತಾಡ ಬೆಳದಿಂಗಳ ಬಾಲೆ ನೀನಾ ಅಂತ ಹೇಳ್ತಾನೆ. ಏ ಹುಚ್ಚುಳೆ ಮಗನ, ನಿನಗ್ಯಾರು ಹೇಳಿದ್ರಲೇ ಮಲ್ಯಾನ್ ಕೂಟ ನಾ ಮಾತಾಡ್ತೇನೆ ಅಂತ ಹೇಳಿ? ಲೇ ತಿರ್ಕ, ಊರು ಬಡ್ಡಿ ಮಗನ, ಒಂದ್ ಕೊಟ್ಟನಂದ್ರ ನೋಡೀಗ 3 ಸರಿ ತಿರುಗಿ ತಳಗ್ ಬೀಳ್ತಿ. ಅವ ನಿನ್ನೆ ರಾತ್ರಿ ನನ್ನ ಅಂತೇಳಿ ಬಂದಾನ, ಈ ನಂಬರಿಗೆ ಫೋನ್ ಹಚ್ಚಿದ್ರ ಎತ್ತವಲ್ಪ ನಮ್ಮ ಹುಡುಗಿ, ಒಟ್ಟು ನಿನ್ನ ಫೋನ್ಲಿ ಹಚ್ಚಿ ಕೊಡು ಅಂತ ಹೇಳಿ. ನೋಡಿ ಆ ನಂಬರ್ ಹೊಡಿತೀನಿ, ನಿನ್ನ ಹೆಸರು ಬಂದ ತಿರುಕ್ ಅಂತ ಹೇಳಿ. ಜಾತ್ರೆಗ ಅದನ್ನ ಇದನ್ನ ತಿಂದು ಹೊಟ್ಟಿ ಜಾಡ್ಸಾಕತ್ತಿತ್ತಂತ ಹೇಳಿ ನಿನ್ನೆ ಒಂದಿನ ಫೋನ್ ಎತ್ತಿಲ್ಲ. ಅಷ್ಟ್ರಾಗ ಹುಚ್ಚ ಮಲ್ಯ ನನ್ನ ಮಗ ಒಯ್ದು ನನ್ನ ನಂಬರ್ ಇವನ್ ಕೈಯಾಗ ಕೊಟ್ಟ ನೋಡ. ಅವನು ಅವನ ಅವನು ನಿನ್ನ ಮೆಸೇಜ್ ನೀ ಮಾತಾಡಿದ್ದೆಲ್ಲ ಹೇಳಿದ. ಆತ್ ಬಿಡಲಿ ಹೋಗ್ಲಿ, ಇಡೇ ಊರಿಗೆ ಡಂಗ್ರ ಹೊಡೆಯವನ ಏನ ನೀನ? ಏನ ಬಿಡಲಿಪ್ಪ, ಟೈಮ್ ಪಾಸ್ ಅಂತ ಮಾಡೇನಿ, ಅದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡ, ಒಟ್ಟು ಬಾಯಿ ಮುಚ್ಕೊಂಡಿರು. ಲೇ ಲೇ, ನಾ ಯಾಕೆ ಬಾಯಿ ಮುಚ್ಕೊಂಡಿರ್ಲಿ? ನಿನ್ನ ಫೋನಿಗೆ 6 ತಿಂಗಳದ್ದು ರೀಚಾರ್ಜ್ ಮಾಡ್ಯಾನವ. ಆ ನೀ ಬಾಯಿ ಮುಚ್ಕೊಂಡಿರ್ತಿದಿ, ನನಗೇನ್ ಲಾಭ ಬಾಯಿ ಮುಚ್ಕೊಂಡಿದ್ರ? 6 ತಿಂಗಳ ರೀಚಾರ್ಜ್ ಮಾಡಿದ್ದು ನಿನಗೆ ಯಾವಪ್ಪ ನನ್ನ ಮಗ ಹೇಳಿದವ? ನನ್ ರೊಕ್ಕದ್ಲೆ ನಾ ಮಾಡ್ಕೊಂಡೇನ್ಲೇ, ನಿನ್ ರೊಕ್ಕದ್ಲೆ ಮಾಡ್ಕೊಂಡೆ? ತಿರುಪಿ ಎತ್ತು ಸುಳೆ ಮಗನ, ಯಾರ್ದು ತಲೆ ಮೇಲೆ ಕೈ ಇಡ್ಲಿ ಅಂತ ನೋಡ್ತಿರ್ತಿದಿ, 6 ತಿಂಗಳು ರೀಚಾರ್ಜ್ ಮಾಡ್ಕೊಂತೀಯ? ಮಲ್ಯಾನ ನಿನ್ನೆ ರಾತ್ರಿ ಎಲ್ಲ ಕತಿ ಮಾಡಿ ಹೇಳ್ಯಾನ, ಜಾತ್ರೆಯಾಗ ಓಡಾಡ್ಸಿದ್ದು, ಹಳದಿ ಸೀರೆ ಉಟ್ಕೊಂಡು ಬಂದಿದ್ದು, ಹಾ ಕರಿಯ ಎನಿಟಿ ಬ್ಯಾಗ್ ಹಾಕೊಂಡಿದ್ದು ಎಲ್ಲ ಹೇಳ್ಯಾನ. ಹುಚ್ಚ ಮಲ್ಯಾಗ 10 ಸರಿ ಹೇಳೇನಿ, ಇಬ್ಳಾರ್ದು ವಿಷಯ ಯಾರ ಮುಂದೆ ಹೇಳ್ಬೇಡ ಅಂತ ಹೇಳಿ. ಇವನ್ ಮುಂದೆ ಹೋಗಿ ಹೇಳ್ಯಾನ ನೋಡಿ ಎಲ್ಲ. ಇನ್ನು ಯಾರ್ಯಾರ ಮುಂದೆ ಹೇಳ್ಯಾನ ಏನ? ಅವ ಯಾರ ಮುಂದೆ ಹೇಳ್ತಾನ ಬಿಡ್ತಾನ, ನಾ ಯಾರ ಮುಂದೆ ಹೇಳ್ಬಾರ್ದಂದ್ರ ನನ್ನ ಫೋನಿಗೆ 6 ತಿಂಗಳು ರೀಚಾರ್ಜ್ ಆಗ್ಬೇಕ ಈಗ ಹೇಳಿರ್ತೇನೆ. ಅಲ್ಲಲ್ಲಿ ಈಗ ನನ್ನ ಫೋನಿಗೆ 6 ತಿಂಗಳದ್ ರೀಚಾರ್ಜ್ ಮಾಡ್ಯಾನ, ಮತ್ ಹೆಂಗ ನಿನ್ನ ಫೋನಿಗೆ ಮಾಡ್ತಾನ್ಲಿ ಅವ?
ನೋಡ್ಲೆ ತಿರ್ಕ, ನೀ ಹೆಂಗ್ ರೀಚಾರ್ಜ್ ಮಾಡಿಸ್ತೀಯೋ ಏನ್ ಹೇಳ್ತೀಯೋ ನನ್ನ ಸಮಸ್ಯೆ ಅಲ್ಲ. ಏನ ಒಟ್ ನನ್ನ ಫೋನಿಗೆ 6 ತಿಂಗಳದ್ ರೀಚಾರ್ಜ್ ಆಗ್ಬೇಕು. ನೀ ಮಾಡ್ತೀಯೋ ಏನ ಹುಚ್ಚ ಮಲ್ಯನ ಕೈಲಿ ಮಾಡಿಸ್ತೀಯೋ ನಿನಗ ಬಿಟ್ಟಿದ್ದು. ಇಲ್ಲಂದ್ರ ನೋಡಿಲೆ, ಇಡೇ ಊರ್ ಮಂದಿಗೆ ಹೇಳ್ತಾನಿ, ನೀನ ಫೋನ್ ಮಾಡಿ ಅವ್ನ್ ರೊಕ್ಕ ಹಾಳು ಮಾಡಿ ಅಂತ ಹೇಳಿ. ಹೆಂಗಂದಿ? ಮುಚ್ಚಲೆ ಬಾಯಿ, ಎದಕ್ ಬಾಯಿ ಮಾಡ್ತಿ? ಮೊದ್ಲ ನೋಡ್ದೆ ಇಲ್ಲ, ಐದು ತಲಿ ಹೆಂಗಸೂರ್ ಮಕ್ಕೊಂಡ್ರ. ಯಾರಿಗ್ಯಾರ ಒಬ್ರಿಗೆ ಎಚ್ಚರಾಗಿ ಕೇಳಿಸ್ಕೊಂಡ್ರ ಅಂದ್ರ ಮುಗುದ್ ಹೋತ ಕತಿ, ಆಲ್ ಇಂಡಿಯಾ ನ್ಯೂಸ್ ಆಕತಿ. ನೀನು ದುಡುಕ್ ಬೇಡ, ನಾ ಏನಾರ ಒಂದ್ ಐಡಿಯಾ ಹುಡುಕಿ ನಿನ್ನ ಫೋನಿಗೆ ರೀಚಾರ್ಜ್ ಮಾಡಂಗ್ ಮಾಡ್ತಾನಿ. ಆದ್ರ ಒಟ್ಟು ಬಾಯಿ ಮುಚ್ಕೊಂಡಿರು. ಅದಕ್ಕೂ ನನ್ನ ಅಂತೇಳಿ ಒಂದ್ ಐಡಿಯಾ ಐತಿ. ನೀ ಮಲ್ಯಾಗ ಫೋನ್ ಮಾಡ. ಇಲ್ಲ ಆ ಫೋನು ನನ್ನ ಗಂಡ ಕಸ್ಕೊಂಡಾನ ಹೊಡೆದು, ಯಾರು ಕೊಟ್ಟು ಮಾತಾಡ್ತಿ ಅಂತ ಹೇಳಿ, ಅದಕ್ಕೆ ಇನ್ನೊಂದು ಬ್ಯಾರೆ ಮೊಬೈಲ್ ತಗೊಂಡೇನಿ ಅಂತ ಹೇಳಿ ನನ್ನ ನಂಬರ್ ಕೊಟ್ಟು ನನ್ನ ನಂಬರಿಗೆ ರೀಚಾರ್ಜ್ ಮಾಡಸ. ಎಂತ ಚಂದ ಮಲ್ಯಾನ ನುಣ್ಣಗ ಬೋಳ್ಸಾಕತ್ತಿದ್ಯಾ. ಹಾ, ಇವ ಒಬ್ಬ ಕತ್ರಿ ಹಿಡ್ಕೊಂಡ್ ಬಂದ್ ನೋಡಿವ. ಲೇ ತಿರ್ಕ, ಹೇಳಿದ್ ಕೇಳ್ತಾನ? ಕೇಳ್ತ ಬಿಡಲಿ, ಬಾಯಿ ಮಾಡ್ಬೇಡ, ಒಟ್ಟು ಸುಮ್ನೆ ಇರು, ನಾ ಎಲ್ಲ ಮಾಡಿಸ್ತಾನಿ. ನೋಡು, ನಾಳೆ ಸಂಜೆ ಮಟ್ಟ ಟೈಮ್ ಕೊಡ್ತೇನಿ. ನನ್ನ ಫೋನಿಗೆ 6 ತಿಂಗಳು ರೀಚಾರ್ಜ್ ಆಗ್ಬೇಕಂದ್ರ ಆಗ್ಬೇಕು. ಬಾಯಿ ಮಾಡಬೇಡಲೇ, 6 ತಿಂಗಳು ರೀಚಾರ್ಜ್ ಮಾಡಿಸ್ತೀನಿ, ಒಂದಿಟ್ಟು ಬಾಯಿ ಮುಚ್ಚು. ತಿರ್ಕ, ಮಲ್ಯಾನ ಬೋಳ್ಸಾಕ ಇನ್ನೂ ಒಂದು ಐಡಿಯಾ ಐತಿ, ಇವತ್ತ ನಡೆಯಲ್ಲಿ ಹೋಗುನು. ಯಪ್ಪ, ಏನಾರ ಮಾಡು, ನನ್ನ ಹೆಸರು ಮಾತ್ರ ಯಾರಿಗಿ ಗೊತ್ತಾಗಬಾರ್ದು, ಇಷ್ಟ ಹೇಳೋದ್ ನಾನು. ಇನ್ನೊಂದು ಏನೋ ಹೇಳೋದಿತ್ತು. ಇಲ್ಲೇನ್ ಹೇಳ್ಬೇಡ, ಅತ್ತಾಗ ಹೋಗುನು ಬಾ. ನಿನ್ ತಲಿ ಹೌದು ಬಿಡ್ಲೆ ತಿರ್ಕ.
ಹುಚ್ಚ ಮಲ್ಯನ್ ಕೂಡ ಮಾತಾಡವ ಬೇರೆ ಯಾರು ಅಲ್ಲ, ತಿರುಕನ. ಮಲ್ಲಪ್ಪಜ್ಜನ ಬರೋಬ್ಬರಿ ಬೋಳ್ಸಾಕತ್ತನ್ ಬಿಡು ತಿರುಕ. ಈಗ ತಿರ್ಕಾಗ ಒಬ್ನ ಇಲ್ಲ ನೋಡ್ರಿ. ಮತ್ತ ಈ ಉಡಾಳ ಹನುಮ್ಯಾಂದ ಕೂಡಿ ಮತ್ತ ಮಲ್ಲಂದಪ್ಪಾಗ ಬರೋಬ್ಬರಿ ಬೋಳ್ಸಾಕುಂತಾರ ನೋಡ್ರಿ. ಪಾಪ ಹುಚ್ಚ ಮಲ್ಲಪ್ಪಜ್ಜಗ ಇನ್ನೊಟ್ಟು ಹುಚ್ಚ ಹಿಡಿಸ್ಯಾರ ಬಿಡು.
ಲಕ್ಷ್ಮಕ್ಕ, ಏನ್ ಚಿಂತಿಲ್ಲ ಚಿಗವ ಸಂತ್ಯಾಗ ಮಕ್ಕೊಂಡ್ಲಂತ, ಹಂಗ ಮಕ್ಕೊಂಡ್ಬಿಟ್ರಿ ಅಲ್ಲ ಆರಾಮ.
ನೆನಸ್ತವ್ರ ಮನಸ್ನ್ಯಾಗಂತ ಬಂದ ನೋಡಿ ಹುಚ್ಚ ಮಲ್ಯ. ಬಾರ ಮಲ್ಲಪ್ಪ, ಮತ್ತೇನ್ ಮಾಡುದು? ಜಾತ್ರಿ ಮಾಡಿ ಸಾಕಾಗೈತಿ.
ನನಗೂ ಹಂಗ ರಗಡ್ ರಗಡ್ ಆಗೈತ್ ನೋಡ್ರಿ ಲಕ್ಷ್ಮಕ್ಕರ.
ಅಲ್ಲ, ಮಲ್ಲಪ್ಪಜ್ಜ ಫೋನ್ ಮಾತಾಡ್ ಮಾತಾಡ ಸುಸ್ತಾಗ್ಯಾನ.
ಹಂಗಾಗೈತ್ ಬಿಡರೇನಕ್ಕ, ನಿನ್ನೆ ಸುಟ್ಟು ಫೋನ್ ಇಲ್ಲ.
ಆಕೆ ಹಚ್ಲಿಲ್ಲ ಅಂದ್ರೆ ಏನಾತ ಮಲ್ಲಪ್ಪ, ನೀನ ಹಚ್ಬೇಕಿಲ್ಲ?
ಈ ಫೋನ್ ಹಚ್ಕೊಂತದೇನ್ರಿ ಪರಕ್ಕರ, ರಾತ್ರಿ ಎಲ್ಲ ಅದ ಕೆಲಸ ನಂದ. ಯಾಕನ್ರಿ ಫೋನ ಎತ್ತವಲ್ಲ? ಲಕ್ಷ್ಮಕ್ಕರ, ಫೋನ್ ಬಂತ್ರಿ.
ನೋಡು, ನೆನಸ್ತವ್ರ ಮನಸ್ನ್ಯಾಗಂತ ಮಲ್ಲಪ್ಪಜ್ಜ ನೆನ್ಸಿದ ಹಚ್ಚೇ ಬಿಟ್ಲು ನೋಡ ಆಂಟಿ. ಇವ ಮಲ್ಲಪ್ಪಜ್ಜನು ಬಾರಿ ಬಿಡು, ನೋಡದ್ ಯಾವನ ರಿಂಗ್ ಟೋನ್.
ಹಲೋ, ಯಾಕ ಫೋನ್ ಎತ್ತವಲ್ರಿ? ನಿನ್ನೆ ಸುಟ್ಟು ಸಾಕಾಗೈತ್ ನನಗ್ ಫೋನ್ ಹಚ್ಚಿ ಹಚ್ಚಿ. ಏನ್ ಮಾಡ್ಲಿ ಮತ್ತ, ಹಚ್ಚಕ ಆಗಿಲ್ಲ. ನೀವ್ ಹಚ್ಚೋದ್ ಬೇಡ, ನಾ ಹಚ್ಚಿದ್ದರ ಎತ್ತಬೇಕ. ಮೊನ್ನೆ ನನ್ನ ಗಂಡ ಬೆಂಗಳೂರಿಂದ ಬಂದಾನ, ಹೊಡೆದು ಬಡ್ದು ಮಾಡಿ ಫೋನ ಕಸ್ಕೊಂಡು ಬಿಟ್ಟಾನ. ಹೆಂಗ್ ಹಚ್ಲಿ, ಹೆಂಗ್ ಎತ್ಲಿ? ಹಾ, ಹೊಡ್ದಾನ? ಅವನು ಅವನ್ನ ಬಂದ್ ಜಾಡ್ ಚದಿಗೆ ಓದಿದ್ದೀನಿ ತಡಿ. ಹಂಗ ಮಾಡ್ಗಿಡಿರ ಮತ್ತ ನನ್ನ ಗಂಡ ಮೊದ್ಲ ಪೈಲ್ವಾನದನ, ಎತ್ತಿ ನೆಲದಾಗ ಒಗಿತಾನ. ಹೌದನ? ಹಂಗಾರ ಬ್ಯಾಡ್ ಬಿಡು. ಮತ್ ಫೋನ್ ಹಚ್ಬೇಕಂದ್ರ ಯಾ ನಂಬರಿಗೆ ಹಚ್ಬೇಕು? ನನ್ನ ಕಡೆ ಇನ್ನೊಂದು ಹಳೆ ಫೋನ್ ಇತ್ತು, ಆ ಫೋನಿಲೆ ಹಚ್ಚೇನಿ. ಹೌದನ? ಚಲೋ ಆತ್ ಬಿಡು ಹಂಗಾರ. ಆತ್ ತಗೋರಿ, ಇವತ್ ಒಂದ ದಿನ ಹಚ್ತೇನಿ ಫೋನ್ಯಂದ, ಇನ್ ಮೇಲೆ ಫೋನ್ ಹಚ್ಚಕ್ ಆಗುದಿಲ್ಲ. ಹಂಗ ಅನ್ಬೇಡ್ರಿ, ಫೋನ್ ಹಚ್ಲಿಕ್ರ ಸತ್ತ ಹೊಕ್ಕನ್ ನಾನು.
ಯವ್ವ, ಹೆಚ್ಚಿನ ಹುಚ್ಚಿಡ್ಸ್ಕೊಂಡತ್ ಬಿಡುವ ಇದು ಹುಚ್ಚಬಾಡೆ. ಯವ್ವ ಲಕ್ಷ್ಮಕ್ಕ, ಮುದಿ ಮೂಳಿ ನೋಡಿದ್ರ ಆಟನ ಮಲ್ಲಂದು ಅಣ್ಣಂದು ಲವ್ ಸ್ಟೋರಿಗ ಮತ್ತೆ ಪಿಕ್ಚರ್ಗ ಇದ್ದಂಗ ಐತ್ ನೋಡ್ರಿ. ಪಿಕ್ಚರ್ಕಿಂತನೂ ಬಾರಿ ಐತ್ರಿ ಪತಕರ.
ಇವತ್ ಒಂದ ದಿನಾನ ಯಾಕ ಇದು ಫೋನ್ ಕಸ್ಕೊಂತ ನನ್ನ ನಿನ್ ಗಂಡ? ಈ ಫೋನ್ ಏನ್ ಕಸ್ಕೊಳ್ಳೋದಿಲ್ರಿ, ಆದ್ರ ಇದ್ರಾಗ ಕರೆನ್ಸಿ ಇಲ್ಲ. ಕರೆನ್ಸಿ ಇಲ್ಲ? ತಡ್ರಿ, ಈಗ ಹಾಕಿಸ್ತೀನಿ, ತಲೆ ಕೆಡ್ಸ್ಕೋಬೇಡ್ರಿ. ಈ ಉಡಾಳ್ ಹನ್ಮ್ಯಾಗ ಯಾಕ 6 ತಿಂಗಳ ಕರೆನ್ಸಿ ಹಾಕಸ್ಬೇಕ? 3 ತಿಂಗಳದ್ ಹಾಕಸಂತ ಹೇಳ್ತನ್ ತಡಿ. ಈಗ ಮಾತಾಡಕತ್ತಿರಲ್ಲ, ಇದ ನಂಬರ್ ಹೌದಲ್ಲ? ಹ್ಞೂನ್ರಿ, ಇದ ನಂಬರ್. ಹಂಗಾರ ಈ ನಂಬರ್ಗೆ ಒಂದ್ ವರ್ಷದ ಕರೆನ್ಸಿ ಹಾಕಿಸ್ತನ್ರಿ. ಏ ಏ ಬ್ಯಾಡ್ರಿ, ಒಂದ್ ವರ್ಷದ ಬ್ಯಾಡ್ರಿ, ಬರೀ 3 ತಿಂಗಳದ್ ಮಾಡ್ರಿ ಸಾಕ. ನೀವು ರೊಕ್ಕದ್ದು ತಲೆ ಕೆಡ್ಸ್ಕೋಬೇಡ್ರಿ, ಬರೇ ನನ್ನ ಫೋನ್ ಮಾಡದ ಅಟ್ಟ ತಲೆ ಕೆಡ್ಸ್ಕೋರಿ. ಈಗ ಹೋಗಿ ಒಂದ್ ವರ್ಷದ ಕರೆನ್ಸಿ ಹಾಕಿಸ್ಬಿಡ್ತೇನಿ. ನಾ ಹೇಳುದ್ ಕೇಳ್ರಿ, ಹಂಗ್ ಮಾಡ್ಬೇಡ್ರಿ. ಥೋ, ಸುಮ್ನಿರ್ರಿಪ್ಪ, ನೀವು ಫೋನ್ ಇಡ್ರಿ, ನಾ ಅಂಗಡಿಗೆ ಹೋಗ್ಬೇಕ. ನೋಡಿದ್ಯಾ ಕರೆ ಹನುಮ್ಯಾನ ಫೋನಿಗೆ ಒಂದ್ ವರ್ಷದಂತ ರೀಚಾರ್ಜ್. ಹಾ, ನನಗ್ ನೋಡಿದ್ರೆ ಬರೀ 6 ತಿಂಗಳದ್ದು. ಅದೇನ ಅಂತಾರಲ್ಲ, ಇಬ್ಬರ ನಡುವ ಮೂರನೇದರಿಗೆ ಲಾಭ ಅಂತ, ಹಂಗಾತ.
ಮಲ್ಲಪ್ಪ, ಇಟ್ಲಾ ಫೋನ್?
ಹ್ಞೂನ್ರಿ ಲಕ್ಷ್ಮಕ್ಕರ, ಕರೆನ್ಸಿ ಖಾಲಿ ಆಗೈತಂತ ಪಾಪ, ಅದಕ್ಕ ನಿನ್ನೆ ಸುಟ್ಟು ಫೋನ್ ಹಚ್ಚಿಲ್ಲಕ್ಕಿ. ಅದಕ್ಕ ಹಾಕಸ್ತೇನಂದ್ರ ಬ್ಯಾಡ ಅಂತಾಳ ಪಾಪ. ನೋಡ್ರಿ, ನಂದು ರೊಕ್ಕದ ಬಗ್ಗೆ ವಿಚಾರ ಮಾಡ್ತಾಳ, ಗನ ಮಂತ್ಯಾನಿಷ್ಟದಾಳಕಿ. ನನ್ ಹೆಂಡತಿನೂ ಐತ್ರಿ, ಏಟ್ ಬರ್ತೈತ ಆಟ ಎಳ್ಕೊಂತತಿ. ಆಕಿ ಚಲೋ ಮನಸ್ ನೋಡಿ ನನ್ ತಲ್ಯಾಗ ಬಂದೈತ್ರಿ, ಸುಮ್ನೆ 2 ವರ್ಷದ್ ಕರೆನ್ಸಿ ಹಾಕಸ್ಲೇನ ಅಂತ. ತಣ್ಣಗ್ ಚಿಂತಿಲ್ಲತ್ತಾಗ, ಹಗಲಿ ರಾತ್ರಿ ಮಾತಾಡ್ಬೋದು ಫೋನ್ಯಾಗ. ಯಾವ ಹುಚ್ಚುಳೆ ಮಗ ಮಲ್ಯ ಅದಾನ್ಲಿ, ಕರೆನ್ಸಿ ಮತ್ ಬ್ಯಾಡ ಅನ್ನಕತ್ತನಿ. ಆ ಹುಚ್ಚ ಹನುಮ್ಯಾನ್ ಫೋನಿಗೆ 2 ವರ್ಷದ್ ಮಾಡಿಸ್ತಾನಂತ ನೋಡಿವ. ಏನ್ ಮಾಡ್ಲಿ, ಇವನ್ ಎದುರಿಗೆ ಹೋಗಿ ಹೇಳಾಕು ಬರಂಗಿಲ್ಲ. ಹೋಗ್ಲಿ ಬಿಡ, ನಂದಲ್ಲ ನಮ್ಮ ಅಪ್ಪಂದಲ್ಲ. ದಿನಾ ಒಂದ್ 200 ರೂಪಾಯಿ ಫೋನ್ ಪೇ ಮಾಡಿಸ್ಕೊಂಡ್ ಬಿಟ್ರಾತ, ರಾತ್ರಿ ಖರ್ಚಿಗೆ ಆಕ್ಕತಿ. ರೇಣುಕಾ, ಬರ್ತೇನ್ ತಗೋರ್ಬೆ, ನಿಮ್ಮ ಅಂಟಿ ಫೋನಿಗೆ ಕರೆನ್ಸಿ ಹಾಕಿಸ್ಬೇಕ್ ನಾನ.
ಹೋಗ್ಪಾ ಮಲ್ಲಪ್ಪಜ್ಜ, ಕಾಯಕತ್ತಿರ್ಬೇಕು ಪಾಪ ಆಂಟಿ.
ಬರ್ತೇನ್ ತಗೋರಿ ಲಕ್ಷ್ಮಕ್ಕರ.
ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಒಂದ್ ಕಮೆಂಟ್ ಮಾಡ್ರಿ, ಮತ್ತ ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಿಮ್ಮೆಲ್ಲರೂ ಪ್ರೋತ್ಸಾಹ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಂತೇವಿ.
ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.